ನಾಳೆ ದೊಡ್ಡ ಶುಭಯೋಗ ಈ ಐದು ರಾಶಿಯವರಿಗೆ ಬೇಡ ಅಂದರೂ ಧನ ಲಾಭವೂ ಆಗುತ್ತದೆ. ಲಾಭವೋ ಲಾಭ. ಈ ಗೌರಿ ಯೋಗ, ವೃದ್ಧಿಯೋಗ, ಸರ್ವಾರ್ಥ ಸಿದ್ಧಿಯೋಗ ಸೇರಿದಂತೆ ಅನೇಕ ಪರಿಣಾಮಕಾರಿ ಯೋಗಗಳು ರೂಪುಗೊಳ್ಳುತ್ತವೆ. ಇದರಿಂದಾಗಿ ಐದು ರಾಶಿಗಳಿಗೆ ಪ್ರಯೋಜನಕಾರಿಯಾಗಲಿದೆ. ನಾಳೆ ಯಾವ ಐದು ರಾಶಿಗಳು ಶಿವನ ಅನುಗ್ರಹಕ್ಕೆ ಪಾತ್ರವಾಗಲಿದೆ ಅಂತ ತಿಳಿದುಕೊಳ್ಳೋಣ. ಈ ರಾಶಿಯಲ್ಲಿ ನಿಮ್ಮ ರಾಶಿಗಳು ಇದೆಯೇ ಅಂತ ನೋಡಿ. ನಾವು ಹೇಳುವುದಕ್ಕೂ ಮೊದಲು ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಪಂಡಿತ್ ಶಿವಾನಂದ ಗುರುಗಳಿಗೆ ಒಂದು ಕರೆ ಮಾಡಿ. ಎಲ್ಲ ಸಮಸ್ಯೆಗೂ ಇವರು ಪರಿಹಾರವನ್ನು ನೀಡುತ್ತಾರೆ. ಅತ್ಯಂತ ಶುಭ ಫಲ ಪಡೆಯುವಂತಹ ರಾಜಯೋಗ ಅನುಭವಿಸುತ್ತಿರುವ ರಾಶಿಗಳು ಯಾವುದು ಅಂದರೆ ವೃಷಭ ರಾಶಿ ಮೊದಲನೇದು. ಈ ರಾಶಿ ಸೇರಿದ ಜನರಿಗೆ ಸೋಮವಾರ ದಿನದಿಂದ ಧನ ಲಾಭದಾಯಕವಾಗುತ್ತದೆ. ನಾಳೆ ಶಿವನ ಕೃಪೆಯಿಂದ ನಿಮ್ಮ ಸಕಲ ಕಾರ್ಯಗಳು, ಯೋಜನೆಗಳು ಯಶಸ್ವಿಯಾಗುತ್ತದೆ. ಅತ್ಯಂತ ಆತ್ಮವಿಶ್ವಾಸದಲ್ಲಿ ಹೆಚ್ಚಾಗಿ ಕೆಲಸ ಮಾಡುತ್ತೀರಿ. ಇದರಿಂದ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಸಾಧ್ಯತೆ. ನಾಳೆ ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ಉತ್ತಮ ಅವಕಾಶಗಳನ್ನು ಪಡೆಯುತ್ತೀರಿ. ಇದರಿಂದಾಗಿ ನೀವು ಲಾಭವನ್ನು ಗಳಿಸಲು ಹೆಚ್ಚಿನ ಪ್ರಯತ್ನವನ್ನು ಮಾಡುವುದರಿಂದ ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಪರಿಹಾರಗಳು ಸಿಗುತ್ತದೆ. ನಿಮ್ಮ ಯಾವುದೇ ಸಮಸ್ಯೆಗಳ ಪರಿಹಾರಕ್ಕಾಗಿ ಶಿವನನ್ನು ಆರಾಧನೆ ಮಾಡಬೇಕು. ಕಾಲಕಾಲಕ್ಕೆ ಅನುಗುಣವಾಗಿ ಹಣ್ಣುಗಳನ್ನು ಅರ್ಪಿಸಿ ಪಾರ್ವತಿ ದೇವಿಗೆ ಕೆಂಪು ಬಟ್ಟೆಯನ್ನು ನೀವು ಅರ್ಪಿಸಬೇಕಾಗುತ್ತದೆ. ಇನ್ನು ಎರಡನೆಯದು ಮಿಥುನ ರಾಶಿ. ಈ ರಾಶಿಗೆ ಸೇರಿದ ಜನರಲ್ಲಿ ಧನ ಲಾಭ ಆಗುತ್ತದೆ. ನಾಳೆ ವಿದೇಶದಿಂದ ನಿಮಗೆ ಲಾಭ ದೊರಕುತ್ತದೆ. ಹಣಕಾಸಿಗೆ ಸಂಬಂಧಿಸಿದಂತೆ ಕೆಲಸಗಳು ನಿಮಗೆ ವಿಶೇಷವಾಗಿ ಹೆಚ್ಚಿನ ಪ್ರಯೋಜನಕಾರಿಯಾಗಲಿದೆ. ವೃತ್ತ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ವಿದೇಶಕ್ಕೆ ತೆರಳಬೇಕೆಂದು ಪ್ರಯತ್ನವನ್ನು ಪಡುತ್ತಿರುವವರಿಗೆ ನಾಳೆ ಅನುಕೂಲಕರವಾಗುತ್ತದೆ. ಇನ್ನು ಇವರಿಗೆ ಏನಾದರೂ ಕಷ್ಟಗಳಿದ್ದಾಗ ಪರಿಹಾರ ಮಾಡ್ಕೋಬೇಕು ಅಂದರೆ ದಿನ ಬೆಳಿಗ್ಗೆ ವಿಧಿವಿಧಾನದಂತೆ ಏಕಾದಶಿ ಉಪವಾಸವನ್ನು ಆಚರಿಸಿ ಮತ್ತು ವಿಷ್ಣುವಿಗೆ ಬೆಲ್ಲ ಹಾಗೂ ಕಡಲೆಯನ್ನು ಅರ್ಪಿಸಬೇಕು. ಸಿಂಹ ರಾಶಿಯವರಿಗೆ ಯಾವುದೇ ಕೆಲಸ ಮಾಡಿದರೂ ಕೂಡ ಪೂರ್ಣಗೊಳ್ಳುವುದು. ವಿಶೇಷವಾಗಿ ಸರ್ಕಾರಿ ಕೆಲಸವನ್ನು ಮಾಡುವವರಿಗೆ ಹೆಚ್ಚಿನ ಧನ ಲಾಭಗಳು ದೊರಕುತ್ತದೆ. ಸರ್ಕಾರಕ್ಕೆ ಸಂಬಂಧಿಸಿದ ನಿಮ್ಮ ಅಪೂರ್ಣ ಕೆಲಸಗಳೆಲ್ಲವೂ ನಾಳೆ ಪೂರ್ಣಗೊಳ್ಳುವುದು. ನಾಳೆ ಸ್ನಾನ ಮಾಡಿದ ನಂತರ ದೇವಸ್ಥಾನಕ್ಕೆ ಹೋಗಿ ತುಪ್ಪದ ದೀಪವನ್ನು ಬೆಳಗಿಸಬೇಕು ಮತ್ತು ಶಿವನಿಗೆ ಒಣ ತೆಂಗಿನಕಾಯಿಯನ್ನು ಅರ್ಪಿಸಿರಿ. ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಬೇಕು. ಎಲ್ಲ ಕೆಲಸ ಕಾರ್ಯಗಳಲ್ಲೂ ಉದ್ಯೋಗಗಳಲ್ಲೂ ಯಶಸ್ಸು ಸಿಗುತ್ತದೆ. ಇನ್ನು ಮೇಷರಾಶಿ ಮತ್ತು ಕನ್ಯಾ ರಾಶಿ ಈ ಎರಡು ರಾಶಿಗಳಿಗೂ ಕೂಡ ಅತ್ಯಂತ ಶುಭ ಫಲದಾನದಾಯಕವಾಗುತ್ತದೆ. ಮದುವೆ ಸಂತಾನ ಭಾಗ್ಯ ಆಗದಿದ್ದವರಿಗೆ ಇದು ಒಳ್ಳೆಯ ಶುಭ ಮುಹೂರ್ತ ಅಂತಲೇ ಹೇಳಬಹುದು. ಇನ್ನು ಯಾವುದೇ ರಾಶಿಗಳ ಕಠಿಣ ಸಮಸ್ಯೆಗಳ ಶೀಘ್ರ ಪರಿಹಾರಕ್ಕಾಗಿ ಪಂಡಿತ್ ಶಿವಾನಂದ ಗುರುಗಳಿಗೆ ಒಂದು ಕರೆ ಮಾಡಿ.